ಮೊನ್ನ ನಮಗ ನಿಗತಿ ಅಲ್ಲ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೂಲ್ಗಿತ್ತಿ ಹಿಂದಕ್ಕ ಯಾರು ಡಾಕ್ಟರ್ ಇರ್ಲಿಲ್ಲ. ಸೂಲ್ಗಿತ್ತಿ ಕಾರ್ಯಕ್ರಮವನ್ನ ಇವರೇ ಮಾಡ್ತಿದ್ರು. ಸೂಲ್ಗಿತ್ತಿ ಮಾಡೋದಂದ್ರೆ ಇವರೇ ಒಂಥರ ನರ್ಸ್ ಇದ್ದಂಗ. ಯಾಕವ ಡೆಲಿವರಿ ಮಾಡ್ಕೊಳ್ಳೋದ್ ನೀವ.
ಹ್ಮ್. ನಾವ.
ಕನಿಷ್ಠ ಕನಿಷ್ಠ ಏನಿಲ್ಲ ಅಂದ್ರು ಒಂದ್ 200 ಮೇಲೇನೆ ಅವರು 200 ಜೀವಗಳನ್ನ ಉಳಿಸಿದ್ದಾರ ಅಂತಂದ್ರ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರ ಡೆಲಿವರಿ ಮಾಡೋದು ಅಷ್ಟು ಬಹಳ ಸೂಕ್ಷ್ಮವಾದ ಕೆಲಸ. ಇವತ್ತಿನ ದಿವಸ ವೈದ್ಯಕೀಯ ಕ್ಷೇತ್ರ ಎಷ್ಟು ಮುಂದುವರೆದ್ರೂ ಸಹಿತ ಒಂದು ಆಪರೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಸ್ ಫೇಲ್ ಆಯ್ತು ಅಥವಾ ಗರ್ಭಿಣಿನೇ ಸಾವನ್ನಪ್ಪಿದ್ರು ಅಂತಕ್ಕಂಥ ವಿಚಾರಗಳು ನಮಗ್ ಕೇಳಿ ಸಿಗ್ತಾವು. ಆದ್ರ ಅಂಥದ್ರೊಳಗ ಒಂದೂನು ಫೇಲ್ ಮಾಡದಿರ ಎಲ್ಲಾ ಜೀವಗಳನ್ನ ಉಳಿಸಿ ಎಲ್ಲರ ಬದುಕಿನಲ್ಲಿ ಒಂದು ಸುಖವನ್ನ ತಂದ್ಕೊಟ್ಟಿರ್ತಕ್ಕಂಥ ಅಜ್ಜಿ ಅಂದ್ರ ಇವರಿಬ್ರು. ಬರ್ರಿ ಅವ್ರ ಜೊತೆ ಮಾತನಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ.
ಒಂದು ಬಂಡಿ ಊಡಿರ್ತೀವಿ ಅಂತ ತಿಳಿ, ಎರಡು ಗಾಲಿದ್ರೆ ಉಳುತ್ತದ, ಒಂದ ಗಾಲಿ ಉಳುತ್ತ? ಬಂಡಿ ಕಟ್ಟಿ ಒಂದ್ ಎತ್ತಿಗೆ ಹತ್ತ ಆಗಲ್ಲ. ಗಂಡು ಹೆಣ್ಣಿದ್ರ ಲಗ್ನ ಆತೈತಿ, ಒಂದ ಮಾಡ್ತ್ರಿ ಏನು? ನಮ್ದ್ ಗಂಡನ್ನ ಒಯ್ದು ಮಾಡಿದ್ರ ಲಗ್ನ ಆಗ್ತೇನು? ಆ ಹೆಣ್ಣು ನಮ್ ತಕ್ ಬಂದ್ಮೇಲೆ ಲಗ್ನ ಆತಾವ, ಸವನಾಗ ಆತಾವ.
ಬರೋಬರಿ ಹೇಳಿ.
ಇಲ್ಲಕಂದಾಗ ಆತಾವ. ಇದ್ರ ಅವ್ರ ಅಬ್ರಸ್ಕೇಕಿ ಹೊಡ್ರು ನನ್ ಕಡೆಗೆ ಅಲ್ಲ ಅಂತಂದ. ಅಲ್ಲಿ
ಬಾ
ಎಣ್ಣೆಕಿ ಮುದಕಿ ನಮ್ ಕಡೆಗೆ ಅಲ್ಲ ಅಂತಂದ್ ಪೈಕಿ ಹೊಡ್ರು ಎಲೆ ಕುಡಿಗಿ ಮಾಡಿ ಅಂದಾಗ ಇವ್ರು ಸಿಟಿಗೇರ್ಬಿಟ್ರು.
ಯಾವ್ರಾಗ ಅದ? ಯಾವ್ರಾಗ? ಎಲ್ಲೇ ಕುಡಿಗೆ ಒಳಗ ಮಾತಾಡಿದೇನ?
ಸಿಟಿಗೇರ ಸಂಬಂಧನೇ ಇಲ್ಲ ಅದು. ನೀವು ಗಣ್ಯರು, ನಾವು ಗಣ್ಯರು. ಆದ್ರ ಮತ್ತೆ ಅವ್ರ ಕಡೆಗೆ ಯಾರಿದ್ರೆ ಎಣ್ಣೆ ಕಡೆಗೆ ನಾ ಮಾತಾಡ್ಬೇಕಿಲ್ಲ, ಮಾತಾಡಿದೆ. ಮತ್ತೆ ಅವಾಗ ಆಡಾಡ್ಸಿ ಬಿಟ್ರು.
ಏ ಆಡಾಡ್ದಿ? ಯಾ ಹಾಡಾಡಿದೇವ?
ಯಾವ ಸಿಕ್ಕು?
ಏ ಹಂಗ ಅನ್ಬೇಡ. ಈಗ ಯಾ ಹಾಡಾಡಿದೆ? ಒಂದ್ ಎಳಿ ಹಾಡು.
ಒಂದು ಎರಡು ಪದ ಆಡಿದೆ.
ಒಂದು ಪದ ಆಡಿದೆ?
ಎರಡು ಪದ ಆಡಿದೆ.
ಈ ಜೀವನದ ಬಗ್ಗೆ ಏನದು?
ಇಲ್ಲ, ಈ ಮಂಗಳಾರತಿ ಮಾಡೋದು ಏ ಎಲ್ಲಾರ ಅಲ್ಲೇ
ಆಡ್ಬಿಡು ಈಗ ಒಂದ್ ಪದ. ಏಯ್ ನಾನು
ಏನ್ ಯಾವ ಬರ್ಬೇಕು?
ಯಾವ್ದಾರ ಹಾಡ?
ಯಾವ ನಿನ್ನ ನೋಡಿ ಸುಮ್ಮನೆ ಹಂಗಿರ್ಲೆ ಅಂತ ಆಡ್ಬೇಕಾಗಿತ್ತ.
ಏ ಅಂತದ ಇವನು ಮುದಿಗ್ ಬ್ಯಾರೆ
ಮತ್ತೆ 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 ಆ ಪದ ಆಡಂದ್ರ ಎಂತ ಬರ್ತಾವ?
ಹಾಡ್ ಹೊಡಿವಲ್ಲ ಅವ. ಇದು ಈಗೇಂದ ಇದು ಯಾವ್ದ?
ಮತ್ತೆ ನಮ್ಮ ಬೇರೆ ಇದಾವ ಹಳೆವು, ನಮ್ಮ ಕಾಲ್ದು ಬೇರೆ ಇದಾವ.
ನೀವು ನಿಮ್ ಕಾಲ್ದಾಗ ಆಡಿದಿರಲ್ಲ, ಯಾವ ಯಾವ್ದು?
ಬೇಡಪ್ಪ, ಆಡಂಗಿಲ್ಲ, ಸಾಕು.
ಒಂದ್ ಎಳೆ ಹೇಳ. ಇಲ್ಲ ಇಲ್ಲ ಹೇಳ. ನಿನ್ ಯಾ ನೋಡಿಲಿ ಸುಮ್ನೆ ಹಂಗಿರ್ಲಿ, ಬಾರಿ ಬಿಡಪ್ಪ ಇದು ಮುದುಕಿ. ಹಂಗಲ್ಲ, ಆಗಿನ ಕಾಲ್ದಾಗ ಯಾವ್ದೇ ಪದ ಆಡ್ತಿರಲ್ಲ ಅದು.
ಅಲ್ಲಪ್ಪ, ನಾನೆಲ್ಲ ಸಿನಿಮಾ ಎಂಟೆಂಟಕ್ಕಿತ್ತು. ನಾವ್ ನೋಡಿದಾಗ ಎಂಟಣಿತ್ತು ನಮಗ.
ನೀವ್ ಸಿನಿಮಾ ನೋಡಕ್ ಹೋಗಿದ್ರೇನ್?
ಅಯ್ಯೋ, ಅದ್ನೇನ್ ಹೇಳಪ್ಪ ನೀವು ಮತ್ತೆ ಒಳ್ಳೆ ಹೇಳೇನು?
ಅಲ್ವೇ ಟಿಕೆಟ್ ಏಟಿತ್ತು ಅವಾಗಿನ ಕಾಲ ನಿಮ್ ಕಾಲ?
ಎಂಟಣಿ ಅಂತನಲ್ಲ, ಎಂಟಣಿ ಕೊಟ್ಟಿದ್ರೆ ಹೋದ್ಲನ ಸಿನಿಮಕ್ಕ ಅಲ್ಲಿ ಮಸಿಗಿ ತಾರು.
ಬರೀ 8 ಎಲ್ಲಿಗೆ ಹೋಗಿದ್ರಿ ನೋಡಕ? ಯಾವ ಊರು? ಮಸ್ಕಿಯಾಗ ಸಿನಿಮಾ ನೋಡಕ್ ಹೋಗಿದ್ರಿ? ನೀ ನೋಡಿದ ಸಿನಿಮಾದ ಹೆಸರೇನು ಅವಾಗಿನ ಕಾಲದಾಗ?
ಅಯ್ಯಯ್ಯೋ, ಆತ ಮೈಸೂರು
ಮೈಸೂರು ಸಿನಿಮಾ ನೋಡಿ ಅಡಿ ಅವನವನು. ಮೈಸೂರು ಮಲ್ಲಿಗೆ ನೋಡಿ.
ಅಲ್ಲ, ಹಿಂಗೆ ರಾಜ್ಕುಮಾರ್ ಎಲ್ಲ ಒತ್ತಟ್ಲಿದ್ದ ನೋಡೀನಿ ನಾನು. ಅದ್ನೇನ್ ಹೇಳಕ್ ಹೋಗ್ ಬಾ ಸುಮ್ಮನೆ ಅಂತ ತಲೆ ಕೆಡಿಸಬಾರ್ದು.
ಬೆಳಕ್ ಬಿಡ ಸುಮ್ ಕುಂದ್ರಂಗ್ ಕೇಳ. ಅಲ್ಲಮ್ಮ, ಸಿನಿಮಾ ನೋಡಿ ಬಂದ್ಯಾ ಮೊದ್ಲ? ಯಾವ ಸಿನಿಮಾದ ಹೆಸರು ಹೇಳ.
ಈಗ ಬಬ್ರುವಾನ ಅವೆಲ್ಲ ರಾಜ್ಕುಮಾರ್ನ ಎಲ್ಲ ಮುಗಿಸ್ಬಿಟ್ಟಿನಿ ಕತಿ.
ಹ್ಮ್. ಹಾ, ರಾಜ್ಕುಮಾರಂದ. ರಾಜ್ಕುಮಾರ್ ಸಿನಿಮಾ ಅಂದ್ರೆ ಬಹಳ ಇಷ್ಟ ನಿಂಗೆ.
ನನ್ಗಿಷ್ಟ.
ಒಂದರ ಹೇಳ ಅದ್ರ ಡೈಲಾಗ್ ಏನಾರ.
ಅಂದ್ರ ಅಲ್ಲೆಲ್ಲಿ ಹೇಳಕ್ ಹೋಗ್ಲಪ್ಪ ನೀನು.
ಈ ಮತ್ ನನಗೆ ಹೇಳ ಯಾರಿಗ್ ಗೊತ್ತ ನೀನು?
ಈಗ ಇಲ್ಲಿ ನೋಡು, ನನ್ ಮಗ ಏನಂದ, ಆತ ನಿನ್ನಂತ ತಾತ ಸಾಲಿಗೆ ಹೋತಾನ, ಹೇಳಕ್ ಹೋತಾನ, ತಲಿ ಆತಂದ ನಿನ್ನ ತಲಿ ಬೇಸರಗಲ್ಲ ಆತಂದು.
ಏನಂದ? ಓತಾನ. ಓತಾನ.
ತಾಸು ಬೇಸರ ತಾಸು ಬೇಸರಗಲ್ಲ ಭೀಮಣ್ಣಂಗೆ.
ಇರ್ಲ ಹಂಗೆ ಹೇಳ, ಹಂಗೆ ನೀನ್ ಹೇಳಂಗೆ.
ಅಂದ ಆತ ಏನಂದ, ಯವ್ವ ನೀನು ಎಷ್ಟು ತಲಿ ಕೆಟ್ಟ ಬಿಡತ್ತೇವ ಟಿವಿ ನೋಡ್ಬೇಕಾರ ಅಂದ. ಟಿವಿ ನೋಡಿ ತಲಿ ಕೆಡಗಲ್ಲ ತಮ್ಮ ನನಗ. ನಾನಂದೆ ಆತಗ, ತಲಿ ಕೆಡಗಲ್ಲ, ತಲಿ ಸುದ್ದಿ ಮಾಡೋದ ಅದು ಟಿವಿ.
ತಲಿ ಕೆಡಗಲ್ಲ, ಅದೇ ಕೆಡತೈತೆ. ಯಾಕಂದ್ರೆ ಇಡೀ ಜಗತ್ತಿನ ತುಂಬಾ ಟಿವಿ ಅದಾವ, ಹಂಗಾರೆ ಎಲ್ಲಾ ತಲಿ ಕೆಡಬೇಕಾಗಿತ್ತ.
ನಾನಂದೆ 8 ಕೊಟ್ಟು ನಾನು ಸಿನಿಮಾ ನೋಡೀನಿ, ಅವಾಗ ನಮ್ ತಲಿ ಕಟ್ಟಿಲ್ಲ.
ಹ್ಮ್ ಹ್ಮ್
ಈ ಸೊಟ್ನಾಗ ಒಂದ್ 5-6 ಸಾವಿರ ರೂಪಾಯಿ ಕೊಟ್ಟು ತಂದಿಟ್ಟದಕ್ಕ ತಲಿ ಕೆಡ್ತೇನೆ, ತಲಿ ಕೆಡ್ತೇನೆ, ಕೆಡಕ್ ಸಾಧ್ಯನೇ ಇಲ್ಲ ತಮ್ಮ, ನೀನ್ ಅದ್ ವಿಚಾರ ಮಾಡ್ಬೇಡ ಇನ್ನೆ.
ಅದಕ್ಕೆ ಯಾಕೆ ತಲಿ ಕೆಡತಂಗ? ಸಾಧ್ಯ ಇಲ್ಲ. ಬಾಬು. ನೋಡಪ್ಪ.
8 ಇಲ್ದ ನೋಡಿನಿ ನಾನು. ಈಗ ಅದು ಟಿವಿ ತಂದಿಟ್ಟಕ್ ನಾನ್ ತಲಿ ಕೆಡ್ತೇನೆ, ಸಾಧ್ಯನೇ ಇಲ್ಲ.
ಹಾ
ಈಗಿನ ಪಿಕ್ಚರ್ ಹಾಕು, ಪಿಕ್ಚರ್ ನಮ್ಗ.
ಹಾ
ನಾನ್ ಹಿಂಗ ಈಗಾದ್ರೆ ಇದ್ರಾಗ ಯಾವ ವಿಶ್ವನಾಥ್ ಬಂದ ಬಾರಂಗೆ, ರಾಜ್ಕುಮಾರ್ನ ಬಂದ ಬಾ ಅಂತ ಕರಿತಾನೆ ಈ ತಪ್ಪ ಮಲ್ಲ ರಾಮಣ್ಣ.
ಹಿಂದಕ್ಕೆ ಸರಿ ಕಾಲ್ ಬಡಿಸ್ಬೇಡದು. ಹೌದಲ್ಲ? ರಾಜ್ಕುಮಾರನ್ ಸಿನಿಮಾ ಅಂದ್ರೆ ಭಾರಿ ಇಷ್ಟ ನಿಂಗೆ.
ಅವ್ರಿಗೆ ಮೂವರು
ಅವು ನೋಡಿದ್ವಿ ಯಾವಾರ ಏನಾರ ನೆನಪದವ ನಿಂಗೆ?
ನೆನಪಿದ್ರೆ ಬಂತೆ ನಾಡ ಮನಿ.
ಅಲ್ಲ ಅಲ್ಲ, ಅದಾವ ನನ್ ಕೇಳೋದು.
ಅದೇ ಅದೇ ಅದೇವ.
ಅದಾವ? ಒಂದ್ ಎಳಿ ಹೇಳು ಏನಾರ.
ಏ ಬೇಡಪ್ಪ ಬೇಡ, ತೋ ನೀನ್ ಮತ್ತೆ ಕೆಟ್ಟೋತಿ ನೀನು.
ಆಡ್ಬೇಡ, ಹೇಳು. ಏಯ್, ಇದೆಂತ ಮತ್ತೆ ಹೇಳು ಹೇಳು. ತುತ್ತು ತುತ್ತು ಕೆಟ್ಟ ಕೆಡಲ್ಲ, ಕೇಳು ಇಲ್ಲಿ.
ಬೇಡ ಬೇಡ, ನಾನು ಕೆಟ್ಟ ಹೋತ್ನ, ನೀನ್ ಕೆಟ್ಟೋತಿ ಮತ್ತೆ.
ಅಲ್ಬೇ ಹೇಳ.
ಹೌದಾ ನಂಗೆ? ತಲೆ ಕೆಟ್ಟೋತೈತೆ ಅಲ್ಲ, ಅದು ಪದ್ಧತಿ ಏನ ನೀನ್ ಮಾಡೋದ್ ನನಗ್ ಗೊತ್ತೈತಿ.
ಅಲ್ವೇ?
ಯಾಕ್ ಗೊತ್ತೈತಿ? ಸಾಕು ಯಪ್ಪ.
ಅಲ್ಲ, ಅದು ಎಂತ ಚಂದ ರಾಜ್ಕುಮಾರ್ ಅಜ್ಜಿ ಅಂತ ಹೇಳಿ ನೆನಪಿರ್ತ ತಾಯಿಲ್ ಸಕ್ಕನ್ ತಾಯಿಲ್ ಹೋಲ್ ಬಿಡ.
ಏ ಬೇಡೋ ಯಪ್ಪ, ಬೇಡ
ಇಲ್ಲಿ ಕೇಳಿಲ್ಲ, ಜಾನಪದ ಗೀತೆ ಹೇಳು ಒಂದು.
ಬೇಡಪ್ಪ, ನಾನ್ ಪದ ಆಡಕ್ಕೆ ಅಲ್ವ ಆಗಲ್ಲ.
ಆಡಕ್ಕೆಲ್ಲನ ಇಲ್ಲಿ ನಮ್ಮೂರಾಗ ಕೇಳಿಲ್ಲ, ಯಲಬುರ್ಗ ತಾಲೂಕ್ನಾಗ ಒಂದ್ ಅಜ್ಜಿ ಅದಾಳ.
ಹ್ಮ್ ಹ್ಮ್
ನಿನಗ 80 ವಯಸ್ಸು, ಆ ಅಜ್ಜಿಗೆ 100 ವಯಸ್ಸು.
ಹ್ಮ್ ಹ್ಮ್ ಆಗ್ಲಿ.
ಆಕಿ ಸುಮ್ಮ ಮಾತಾಡಿಸಿದ ಆಗಿನ ಕಾಲದ ಒಂದ್ ಹಾಡು ಎಷ್ಟ್ ಚಂದ ಆಡಿಲ್ಲ ಅಂದ್ರ ಆಕಿ ಆಕಿ ನೋಡಿ ಜನ ಖುಷಿ ಪಟ್ಟ ಆ ಅಜ್ಜಿಯನ್ನು ಹುಡ್ಕ್ಯಂಬಂದ್ ಮಾತಾಡ್ಸಿ ಹೋದ್ರು.
ಹ್ಮ್ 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 ಈಗ ನಮ್ಮನ್ನ ಇದ್ರಾಗ ತುಂಬಿಸಿ ದೇಶಕ್ ಬೂಟ್ ಕಾಯಿಸಿ ನಾಟಕ ಮಾಡ್ಬೇಕಂತ ಈ ಅಪ್ಪಂದು ನಾಟಕ ನಾಟಕ ಅದ್ ಮತ್ತೆ ನಮ್ದು ಏನಂಗೆ
ಅಲ್ಲ, ನಾಟಕ ಅಂತಲ್ಲ, ಈಗ ಟೂರ್ಗೆ ಹೋಗಿರ್ತಾರ ನೋಡಿ ಜನ ನೋಡಾಕ.
ಹೌದೌದು, ಮನೆ ಕರ್ಕೊಂಡಿಲ್ಲ ಅಂಗಡಿ.
ಆಗಿನ ಕಾಲದಾರ ಮಾಡಿಟ್ಟಿದ್ ಕದಲ್ ನೋಡಕ್ ಹೋಗಿದ್ದಲ್ಲಿ ಇಷ್ಟ ಶಿಲೆ, ಮಂದಿರ, ಬೆಟ್ಟ ಗುಡ್ಡ
ಆತಪ್ಪ. ಹ್ಮ್ ಹ್ಮ್ ಹ್ಮ್
ಹ್ಮ್
ಅವ್ರ ಮಾಡಿಟ್ಲಿ. ಅವ್ರ ಏನಂತ ಅನ್ಕೊಂಡ್ರ ನಾವ ಮಾಡಿ ಅದನ್ನ ಕೆಡಿಸಿ ಹೋಗ್ಬಿಡ್ಬೋದಾಗಿತ್ತಲ್ಲ. ಅದನ್ನ ಮಾಡಿ ಮುಂದ ಈ ಪೀಳಿಗೆಗೆ ಉಳಿಸಿ ಹೋದ್ರ ಅವ್ರು.
ನೋಡ್ಲ.
ಇವತ್ತಿಗೆ ನಾವ್ ಅಲ್ಲಿ ಅಡ್ಡಾಡಿ ಹೋಗಿ ನೋಡಿ ಬರ್ತೇವೆ, ಅಬ್ಬಬ್ಬ ಎಷ್ಟ್ ನೈಸ್ ಮಾಡ್ಯಾರ್ಲಿ ಇವ್ರು, ಎಂತ ಹಾಡ್ ಆಡ್ತಾರ್ಲಿ ಇವ್ರು, ಎಂತ ಕತಿ ಬರ್ದಾರ್ಲಿ ಇವ್ರು ಅಂತ ಹೇಳಿ ತಿಳ್ಕೊಳಕ. ನೀ ಸತ್ತು ಹೋದ್ರ ನಿನ್ನಿಂದ ಓದ್ತದ, ಮಣ್ಣಾಗ ಪುಡಿ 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 ಆಗ್ಬಿಡ್ತದ.
ಐದು ಐದು. ಇಲ್ಲಿ ಅಂಗಡಿ ಮನೆಗೆ ಹೋಗ್ತಾರ.
ತೋರಿಸ್ತಾರ.
ಹೌದಿಲ್ಲ? ಈಗ ನೀನು ಹೇಳಿದೆ ಅಂದ್ರ ಇದು ಈಗ ರಾಜ್ಕುಮಾರ ಸತ್ತಾನ ಬದುಕ್ಯಾನ, ಆದ್ರೂ ಆತನ ಚಿತ್ರ ಅದಾವು.
ಏನಲ್ಲ. ಆದ್ರ ಮತ್ತೆ ಹೆಂಗ್ ಗೊತ್ತ?
ನೀನ್ ನೋಡ್ತಿಲ್ಲ ಇಲ್ಲಿ ಈಗ ಅಂದ್ಯಲ್ಲ ನೀನ ಈಗ ಕರೆದ್ರ ಬಂದು ಹೋಗಿ ನೋಡಿ ಹೋಗಿ ಬರ್ತಾನ ಅಂತ. ಹಂಗ ಈಗ ನಿನ್ ಮೊಮ್ಮಕ್ಳು ಮಕ್ಳು ಯಾರು ಇರ್ತಾರಲ್ಲ, ಈಗ ನೀನ್ ಇಷ್ಟು ಜೀವ ಉಳಿಸಿಯಲ್ಲ, ಅವರೆಲ್ಲ ಇವನು ನನ್ ಬಾಣೆತನ ಮಾಡಿದ ಅಜ್ಜಿ ಸಿಕ್ಕತ್ ನೋಡ್ಲೆ ಅಂತೇಳಿ ಅವರು ಖುಷಿ ಪಡ್ತಾರೆ. ಅದಕ್ಕ ಏನವ ನಿನ್ನ ಕಲೆ ಅವ್ರ ತಿಪ್ಲ ಇದ್ದ ಇರ್ತೈತಿ.
ಅವ್ರ ತಿಪ್ಪಲ.
ನಿನ್ ತಿಪ್ಲ ಏನಂದ್ರ ನೀನು ಒಬ್ಬ ಸಮಾಜ ಸೇವೆ ಮಾಡಿ ಇಷ್ಟೆಲ್ಲಾ ಕೆಲಸ ಮಾಡಿದಿ. ಏನ್ ಆಡ್ತಾಳ ಆಡ್ತಾಳ ಆಡ್ತಾಳ. ಏ ಆಡ್ತಾಳ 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 ಆಡ್ತಾಳ.
ಏಯ್ ಹೊಳ್ಳಿ ನೀನಂತ ತಲೆ ಕೆಟ್ಟಕ್ ನೀನು ಮೊನ್ನೆ
ಅಲ್ಲ, ನೀವ್ ತಲಿ ಸುದ್ದಿ ಇದ್ದಾರ ಆಡ್ರಿ ಅಲ್ಬೇ. ಈಗ ನೋಡಿಲ್ಲ ಎಲ್ಲಿ ಹೋದ್ರು ನಾನು ಆಡ್ ಆಡ್ಸ್ಕೊಂಡ ಅವ್ ತುಂಬ್ಕೊಂಬಂದಿನಿ
ಆಕೆ ಆಡ್ತಾ ತಗಪ್ಪ, ನಾನು ಬರಗಲ್ಲ.
ಅಲ್ಲ. ನಿಮ್ ನಾ ತಿಕ್ ಬಾಯ್ಲಿ
ಹೌದಾ? ಅಲ್ಲೇ ಮೂಗ್ನ ಕೇರ್ತಿ ಬರಗಲ ಬರಗಲ.
ಅಲ್ಲ, ಒಂದ್ ಹಾಡ್ ಆಡ ಇಬ್ರು. ಇಲ್ಲ, ಒಂದ್ ಹಾಡ್ ಆಡ.
ಮತ್ತೆ ಈಗ ಒಂದ್ ಅನ್ನಲ್ಲ ಅದ ಹಾಡಂತಾಡವ್ ನೀನು. ಏ ಪದಂಗ ಆಡ್ತಾರ ಹಿಂಗೆ ಮಂದಿ ಏನಂತಾರ
ನೀ ಸ್ವಲ್ಪ ಸ್ವಲ್ಪ ಏ ಮಂದಿ ತಗೊಂಡ್ ಏನ್ ಮಾಡ್ತಿದ್ದೆ
ಮತ್ತೆ ಯಾವ್ದ ಬಂದೈತೆ ಅಂತ ದೋಟ್ರ ಗಂಡ ಮಗ ಮುಗಿಯವ ಕೇಸಿ ಹೆಂಗ್ ಕೂತ ನೋಡಂತ ಅವನಾಗಲ್ಲ.
ಏ ಅವ್ರ ಮನೆಗೆ ಇರ್ತಾನ, ನಮಗೇನ್ ಮಾಡೋದು?
ಮಂದಿ?
ಬೇಡ ಬೇಡ
ಮತ್ತೆ ರಾಜ್ಕುಮಾರ್ ಮತ್ತೆ ಆತ ಎಲ್ಲ ಮತ್ತೆ ಆತ ಅಲ್ಲೇ ಮಾಡ್ಕೊಂಡ್ ಬಿಡ್ತಿದ್ನಲ್ಲ, ನೀನ್ ಯಾಕೆ ನಿನಗೆ ಯಾಕೆ ನೋಡಕ್ ತೋರ್ಸ್ಬೇಕಾಗಿತ್ತು?
ಇಲ್ಲಪ್ಪ, ಅದು ದೇಶದ್ದದು. ನಾವು ಸುಮ್ಮನೆ ದುಡ್ಕೊಂಡ್ ಬರೋ ಇಂಥದ್ರಾಗ ಹೋಗಿಸ್ಬೇಡ.
ಏ ಅದಕ್ಕೇನ್ ಸಂಬಂಧ ಇಲ್ಲ. ಒಂದ್ ಹಾಡ್ ಹಾಡ, ಒಂದ್ ಹಾಡ್ ಹಾಡ ಆಡ ಬಡಿ ತಗೋ, ಒಂಚೂರ್ ತಗೋ ಎತ್ತ.
ಯಾರ ಮೇಲೆ ಆಡ್ಬೇಕು? ಯಾವ ಅಮ್ಮನ ಮೇಲೆ ಆಡ್ಲ, ದುರ್ಗಮ್ಮನ ಮೇಲೆ ಆಡ್ಲ?
ಆ ದುರ್ಗವನ್ ಮೇಲೆ ಆಡ.
ಹಾಂ, ಆಡ್ತಾವ ಗೊತ್ತಾಯ್ತ ನನಗೆ.
ಬಡಿ ತಗೋ ಒಂದ್ ಸ್ವಲ್ಪ ಎತ್ತು ಮೊದಲು ನೀನು ತಗ ಎತ್ತ.
ಹ್ಞೂ
ಯಾವ್ದಾರ ಒಂದ್ ಚಂದಂದ್ ಕೇಳಿದ್ರ ಹಂಗ ಮನಸ್ಸು ಕರಗ್ಬೇಕ ಅಂತದ ಹಾಡು.
ಹ್ಞೂ ಅಂಥದ್ದು ನನಗೆ ದನಿ ಇಲ್ಲಲ್ಲಪ್ಪ, ಏನು
ಆಡ್ತ್ಯಾವ? ಬಂದಟ್ ಆಡು. ಅಯ್ಯ ಅವನು 113 ವಯಸ್ಸು ಮುದುಕಿ ಆಡಾಡ್ತಿ. ಅದ್ ಹೆಂಗ್ ಆಡಿದ್ ಗೊತ್ತಾನ? ಅದ ಅಂತದ ಯಪ್ಪ ನನ್ ಧ್ವನಿ ಇಲ್ಲ ಆದ್ರೂ ಆಡಿದ್ಲಕ್ಕಿ. ಅದನ್ನ ಕತಿ ಮಾಡಿ ಹೇಳಿಲ್ಲ ಅದನ್ನ.
ಆಡ್ಲಾ? ಹೇಳ್ತೀನಿ ಕೇಳು.
ಹೇಳ ಹೊಡಿ.
ಕೆಂಡ ಕಾರತ ಬಂಡಿಲೇರುತ, ಕೆಂಡ ಕಾರತ ಬಂಡಿಲೇರುತ, ಎಂಡ ಗಿಳಿಗಳ ಕರೆದಳೋತ, ಎಂಡ ಗಿಳಿಗಳ ಕರೆದಳೆ, ಎಂಡ ಗಿಳಿಗಳ ಕರೆದು ಕೇಳಲು ಬಂಡು ಮಾಡದು ನಡೆದಳೆ.
ನೋಡ ಅಜ್ಜಿದು ಒಂದ್
ಹುಟ್ಟ ಬಂಜರು ಬಂದರು ತಾಯಿ, ಹುಟ್ಟ ಬಂಜರು ಬಂದರೆ, ಹುಟ್ಟ ಬಂಜರು ಬಂದು ನಿಂತರು ಕೋಟೆ ನಂದ ಫಲಗಳು.
ಅಜ್ಜಿ ಅಂದ ಹಾಡ ಆಡ್ತ.
ಸಾಕ ನೀನು ನಾನು ನೋಡಿ. ಅಯ್ಯೋ ಅಯ್ಯೋ, ನಂಗೆ ಸಾಕಾಗತ್ತ.
ಸಾಕ್, ಇಷ್ಟ ಒಂದ ನುಡಿ ಸಾಕ. ನೀ ಆಡ.
ನಾನು ಅಲ್ಲಿ ಬಿಡಪ್ಪ, ಅಲ್ಲಿ
ಏ ಒಂದ್ ನುಡಿ ಆಡ, ಒಂದ್ ನುಡಿ ಆಡ, ಒಂದ್ ನುಡಿ ಆಡ. ಕೈ ಬಿಡ್ತೀನಿ, ಇಲ್ಲ ಅಂದ್ರೆ ನೀನ್ ಮ್ಯಾಕ್ ಕುಂದ್ರ.
ಕೂತ್ಕ.
ಆರಾಮ.
ಅಕ್ಕ ದುರ್ಗನ ಗುಡಿಯ, ಕನ್ನಡ ನಡಿಯ, ಕೇತಿದ ಕಂಬ ನಗುತ್ತಾವೆ ಬರೋ, ಕೇತಿದ ಕಂಬ ನಗುತ್ತಾವೆ ಬರೋ. ಮತ್ತಿಲ್ಲ.